ಒಂದು ದೇವೇಗೌಡರು ಸಾಹೇಬರು, ರಾಷ್ಟ್ರದ ನಮ್ಮ ಹೈಕಮಾಂಡ್ನವರು ಎಲ್ಲ ಒಟ್ಟಿಗೆ ಕುಳಿತುಕೋತಾರೆ. ರಾಜ್ಯದ ನಮ್ಮ BJPಯ ವರಿಷ್ಠರು ಕೂಡ ಕುಳಿತುಕೊಂಡು ಚರ್ಚೆ ಮಾಡ್ತಾರೆ. ನನಗೆ ರಾಜಕೀಯ ಅನ್ನೋದೇ ಗೊತ್ತಿರಲಿಲ್ಲ. 83ರಲ್ಲಿ ಟಿಕೆಟ್ ಕೊಟ್ಟು ಅವತ್ತು ಅವರು PWD minister, PWD ಅಂದರೆ ಅವತ್ತು ಇರಿಗೇಷನು ಪರಿಗೆ ಎಲ್ಲವೂ ಅವರಿಗೆ ಇತ್ತು, ಅವರೇ ಅದನ್ನು ಇದು ಮಾಡಿದವರು. ಆದ್ದರಿಂದ ನನಗೆ ಭಾರಿ ಖುಷಿಯಾಗಿದ್ದು, ನಮಗೆ ಭಗವಂತ ಇದ್ದಾನೆ ಈ ದೇಶದಲ್ಲಿ ಅನ್ನೋದು ನನಗೆ ಒಂದು ರೀತಿ ಆನಂದ ಆಯಿತು. ಆದ್ದರಿಂದ ಇವತ್ತಿನ ಈ ಒಂದು ಭೇಟಿಗಿನ್ನ ಅವರ ಆಶೀರ್ವಾದ ಪಡೆದಿದ್ದು ನನಗೆ ಯಾವುದೋ ಪೂರ್ವ ಜನ್ಮದ ಸುಕೃತ.
ಸರ್, ಲಾಸ್ಟ್ ಪ್ರಶ್ನೆ ಸರ್, ಈಗ BJP JDS ಈ ಬಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆಯನ್ನ ಮೈತ್ರಿಯಾಗಿ ಎದುರಿಸುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಈಗ ಆಲ್ರೆಡಿ ಅದ್ರ ಬಗ್ಗೆ ಮಾತುಕತೆ ಕೂಡ ಆಗ್ತಾ ಇದೆ. ಈಗ ನೀವು ಬಂದು ಭೇಟಿ ಮಾಡಿದಿರಿ, 28ಕ್ಕೆ ಎಷ್ಟು ಸೀಟ್ BJP ಮತ್ತೆ JDS ಹೋದ್ರೆ ಒಟ್ಟಿಗೆ ಗೆಲ್ಲತ್ತೆ ಅನ್ನೋದು ನಿಮ್ಗೆ ಇವತ್ತು ಬಂದಿದೆ ಸರ್ ಮಾತುಕತೆಗಳು ಮೂಲಕ?
ಅದನ್ನು ನಾನು ಇವತ್ತೇನು ಹೇಳೋದು, ದೇವೇಗೌಡರು ಸಾಹೇಬರು ಸ್ಟ್ರಾಟರ್ಜಿ ಇದೆಯಲ್ಲ, ಅದನ್ನು ನಾವು ಮೈಗೂಡಿಸ್ಕೋಬೇಕು. ಸುಮ್ಮನೆ ಬುಲ್ಡೆ ಬಿಟ್ಕೊಂಡು ಏನೋ ಹೇಳ್ಕೊಂಡು ಹೋದರೆ ಅವೆಲ್ಲ ಆಗೋದಿಲ್ಲ.